ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ನೇಹಿತ Sangamesh Hunashikatti. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಏನು ಮಾಡೋಣಪ್ಪ ಅಂದ್ರೆ RPF ವಿಷಯಕ್ಕೆ ಸಂಬಂಧಪಟ್ಟಂತಹ ಗಣಿತ ವಿಷಯದ ಮೂಲಭೂತ ಅಂಕಗಣಿತದ ಕ್ರಿಯೆ ಮತ್ತು BODMAS ನಿಯಮದ ಬಗ್ಗೆ ನೋಡೋಣ್ರಿ. ಯಾವ್ದ್ರಿ? ಮೂಲಭೂತ ಅಂಕಗಣಿತದ ಕ್ರಿಯೆ ಮತ್ತು BODMAS ನಿಯಮದ ಬಗ್ಗೆ ಏನು ಮಾಡೋಣಪ್ಪ ಅಂದ್ರೆ ಇವತ್ತು ಡಿಸ್ಕಸ್ ಮಾಡೋಣ್ರಿ. ಒಂದೇದು ಏನಪ್ಪಾ ಅಂದ್ರೆ, ಇದು BODMAS ನಿಯಮ ಅಂದ್ರೆ ಏನ, ಇದನ್ನ ಎಲ್ಲಿ ಯೂಸ್ ಮಾಡಬೇಕು, ಎದಕ್ಕೆ ಯೂಸ್ ಮಾಡಬೇಕು ನೋಡ್ರಿ. ನಾವು ಮ್ಯಾಥಮೆಟಿಕ್ಸ್ದಾಗ ಗಣಿತದಾಗ ಒಂದಿಷ್ಟು ಇಕ್ವೇಶನ್ ಬಿಡಿಸುವಾಗ ಅಥವಾ ಬೀಜೋಕ್ತಿಗಳನ್ನ ಸಾಲ್ವ್ ಮಾಡುವಾಗ ಅವಾಗ ಏನ್ ಮಾಡ್ಬೇಕು ಅಂದ್ರೆ ಆ ಇಕ್ವೇಶನ್ಗಳನ್ನ ಇದೇ ತರ ಬಿಡಿಸ್ಬೇಕಂತ ಒಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅದಾವ್ರಿ, ಒಂದಿಷ್ಟು ನಿಯಮಗಳದಾವು. ಆ ನಿಯಮಕ್ಕೆ ಏನಂತಾರಪ್ಪ ಅಂದ್ರೆ BODMAS ನಿಯಮ ಅಂತಾರೆ. ಈ BODMAS ನಿಯಮನ ಎಲ್ಲಿ ಯೂಸ್ ಮಾಡೋದು, ಹೆಂಗ್ ಯೂಸ್ ಮಾಡೋದು, ಒಂದೊಂದು ಏನ್ ಮಾಡೋಣಪ್ಪ ಅಂದ್ರೆ ನೋಡ್ಕೊತ ಹೋಗೋಣ್ರಿ. ಈ ಚಾಪ್ಟರ್ ಎಕ್ಸಾಮ್ ನಮ್ಮ RPF ಎಕ್ಸಾಮ್ಗೆ ಏನಾಗ್ತೈತ್ರಿ, ಇಂಪಾರ್ಟೆಂಟ್ ಆಗ್ತೈತ್ರಿ. 100% ಏನ್ ಮಾಡ್ತಾರಪ್ಪ ಅಂದ್ರೆ ಈ ಚಾಪ್ಟರ್ ಮ್ಯಾಗ ನಮ್ಗೆ ಎಕ್ಸಾಮ್ಗೆ ಕ್ವಶನ್ಸ್ ಕೇಳ್ತಾರೆ. ಬರ್ರಿ ಒಂದೇದ್ ನೋಡೋಣ್ರಿ. ಇದೇನಪ್ಪ ಅಂದ್ರೆ BODMAS ನಿಯಮ. BODMAS ನಿಯಮ ಅಂದ್ರೆ ಏನ, ಇದನ್ನ ಎಲ್ಲಿ ಯೂಸ್ ಮಾಡ್ತಾರೋ, ಹೆಂಗ್ ಯೂಸ್ ಮಾಡ್ತಾರೋ ನೋಡ್ರಿ. ಈ ಮ್ಯಾಥಮೆಟಿಕ್ಸ್ ಇಕ್ವೇಶನ್ ಬೀಜೋಕ್ತಿಗಳನ್ನ ಸಮಸ್ಯೆಗಳ ಗಣಿತದಲ್ಲಿ ಕೇಳುವಂತ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಏನ್ ಮಾಡ್ಬೇಕಂದ್ರೆ BODMAS ನಿಯಮನ ಯೂಸ್ ಮಾಡ್ಬೇಕ್ರಿ. ನೋಡೋಣ ಬರ್ರಿ, BODMAS ನಿಯಮ ಅಂದ್ರೆ ಏನ, ಇದನ್ನ ಹೆಂಗ್ ಯೂಸ್ ಮಾಡೋದು, ಎಲ್ಲಿ ಯೂಸ್ ಮಾಡೋದು ಒಂದೊಂದು ನೋಡ್ಕೊತ ಹೋಗೋಣ್ರಿ. BODMAS ರೀ. BODMAS ಅಂದ್ರೆ ಒಂದೇದು ಏನೈತ್ರಿ, ಬಿ ರೀ. ಬಿ ಅಂದ್ರೆ ಏನಪ್ಪಾ ಅಂದ್ರೆ ಈ ಬಿ ಅಂದ್ರೆ ಏನ, ಇದನ್ನ ಎಲ್ಲಿ ಯೂಸ್ ಮಾಡ್ಬೇಕು. ಬಿ ಅಂದ್ರೆ ಏನಪ್ಪಾ ಅಂದ್ರೆ ಬ್ರಕೆಟ್ ರೀ. ಬಿ ಅಂದ್ರೆ ಏನ, ಬ್ರಕೆಟ್ ರೀ. ಬ್ರಕೆಟ್ ಅಂದ್ರೆ ಏನಪ್ಪಾ ಅಂದ್ರೆ ಆವರಣ. ಬ್ರಕೆಟ್ ಅಂದ್ರೆ ಏನಪ್ಪಾ ಅಂದ್ರೆ ಆವರಣ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಓ ರೀ. ಓ ಅಂದ್ರೆ ಏನಪ್ಪಾ ಅಂದ್ರೆ ಆಪ್ ರೀ. ಆಪ್ ಅಂದ್ರೆ ಏನಪ್ಪಾ ಅಂದ್ರೆ ರ ಅಥವಾ ದ. ಒಂದು ಇಕ್ವೇಶನ್ ಕೊಟ್ಟಿರ್ತಾರೆ, ಆ ಇಕ್ವೇಶನ್ದಾಗ ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಬಿ ಅಂದ್ರೆ ಬ್ರಕೆಟ್ ರೀ. ಆ ಇಕ್ವೇಶನ್ದಾಗ ಫಸ್ಟ್ ಏನ್ ಸಾಲ್ವ್ ಮಾಡ್ಕೋಬೇಕಪ್ಪ ಅಂದ್ರೆ ಬ್ರಕೆಟ್ ಇದ್ದಂತ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಆಪ್ ರೀ. ಆಪ್ ಅಂದ್ರೆ ಏನಪ್ಪಾ ಅಂದ್ರೆ ರ ಅಥವಾ the. Next ಯಾವ್ದಂದ್ರ ಡಿವಿಷನ್ ರೀ. ಡಿ ಅಂದ್ರೆ ಏನಪ್ಪಾ ಅಂದ್ರೆ ಡಿವಿಷನ್. ಡಿ ಅಂದ್ರೆ ಏನ, ಡಿವಿಷನ್. ಡಿವಿಷನ್ ಅಂದ್ರೆ ಏನ, ಭಾಗಾಕಾರ. ನೆಕ್ಸ್ಟ್ ಯಾವ್ದೈತ್ರಿ, ಎಂ ರೀ. ಎಂ ಅಂದ್ರೆ ಮಲ್ಟಿಪ್ಲಿಕೇಶನ್ ರೀ. ಎಂ ಅಂದ್ರೆ ಏನ, ಮಲ್ಟಿಪ್ಲಿಕೇಶನ್ ರೀ. ಮಲ್ಟಿಪ್ಲಿಕೇಶನ್ ಅಂದ್ರೆ ಏನ್ ಮಾಡೋದಪ್ಪ ಅಂದ್ರೆ ಗುಣಾಕಾರ ರೀ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಎಂ ಆದ್ಕೊಳ್ಳಿ ಎ ರೀ, ಎಡಿಷನ್ ರೀ. ಎ ಅಂದ್ರೆ ಎಡಿಷನ್ ರೀ. ಎಡಿಷನ್ ಅಂದ್ರೆ ಕೂಡುವುದು ಅಥವಾ ಸಂಕಲನ ರೀ. ಕೂಡುವುದು ಅಥವಾ ಸಂಕಲನ ರೀ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಎಸ್ ರೀ. ಎಸ್ ಅಂದ್ರೆ ಏನಪ್ಪಾ ಅಂದ್ರೆ ಸಬ್ಸ್ಟ್ರಾಕ್ಷನ್ ರೀ. ಎಸ್ ಅಂದ್ರೆ ಏನಪ್ಪಾ ಅಂದ್ರೆ ಸಬ್ಸ್ಟ್ರಾಕ್ಷನ್ ರೀ. ಸಬ್ಸ್ಟ್ರಾಕ್ಷನ್ ಅಂದ್ರೆ ಕಳೆಯುವುದು ಅಥವಾ ವ್ಯವಕಲನ.
ಸ್ನೇಹಿತರೆ ನೋಡ್ರಿ, BODMAS ನಿಯಮನ ಹೆಂಗ್ ಯೂಸ್ ಮಾಡೋದಪ್ಪ ಅಂದ್ರೆ ಒಂದು ಇಕ್ವೇಶನ್ ಇರ್ತೈತ್ರಿ. ಇಕ್ವೇಶನ್ದಾಗ ಏನ್ ಮಾಡೋದಪ್ಪ ಅಂದ್ರೆ ಇಕ್ವೇಶನ್ ಫಸ್ಟ್ ಇಕ್ವೇಶನ್ದಾಗ ಎಲ್ಲಿ ಬ್ರಾಕೆಟ್ ಐತಲ್ರಿ, ಬ್ರಾಕೆಟ್ ಯೂಸ್ ಮಾಡ್ಬೇಕ್ರಿ. ಬ್ರಾಕೆಟ್ ಅಂದ್ರೆ ಏನ್ರಿ? ಆವರಣ ರೀ. ನೆಕ್ಸ್ಟ್ ಯಾವ್ದಪ್ಪ? ಆಫ್ ರೀ. ಆಫ್ ಅಂದ್ರೆ ರ ಅಥವಾ the. Next ಯಾವ್ದಂದ್ರ ಡಿ ರೀ. ಡಿ ಅಂದ್ರೆ ಡಿವಿಷನ್. ಆಮ್ಯಾಗ ಭಾಗಾಕಾರ ಮಾಡ್ಕೋಬೇಕ್ರಿ. ಆಮ್ಯಾಗ ಎಂ, ಆಮ್ಯಾಗ ಏನಪ್ಪಾ ಅಂದ್ರೆ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕ್ರಿ, ಗುಣಾಕಾರ ಮಾಡ್ಕೋಬೇಕು. ಅದಾದ ನಂತರ ಎ ರೀ, ಎಡಿಷನ್ ಅಂದ್ರೆ ಸಂಕಲನ ಮಾಡ್ಕೋಬೇಕು. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಸಬ್ಸ್ಟ್ರಾಕ್ಷನ್ ಅಂದ್ರೆ ವ್ಯವಕಲನ ಮಾಡ್ಕೋಬೇಕ್ರಿ. ಸ್ನೇಹಿತರೆ, ಒಂದೇದ್ ಯಾವಪ್ಪ ಅಂದ್ರೆ ಬ್ರಾಕೆಟ್ ರೀ. ಬ್ರಾಕೆಟ್ ಅಂದ್ರೆ ಆವರಣ ರೀ. ಈ ಆವರಣದಾಗ ಮತ್ ಮೂರು ವಿಧಗಳು ಬರ್ತಾವ್ರಿ. ಆ ಆವರಣಗಳು ಹೆಂಗ್ ತೆಗೆದಪ್ಪ ಅಂದ್ರೆ ಆವರಣದಾಗ ಎಷ್ಟು ಬರ್ತಾವ್ರಿ? ಮೂರು ವಿಧಗಳು ಬರ್ತಾವ್ರಿ. ಯಾವ್ದು ಯಾವ್ದಪ್ಪ ಅಂದ್ರೆ ಒಂದೇದ್ ಏನ್ ಮಾಡ್ಕೋಬೇಕಪ್ಪ ಅಂದ್ರ ಇದು ಯಾವ್ದಪ್ಪ ಅಂದ್ರ ಆವರಣ ರೀ. ಫಸ್ಟ್ ಇದನ್ನ ಸಾಲ್ವ್ ಮಾಡ್ಕೋಬೇಕ್ರಿ. ಒಂದ್ ಕ್ವಶನ್ದಾಗ ಬ್ರಾಕೆಟ್ ಬರ್ತೈತ್ರಿ, ಬ್ರಾಕೆಟ್ದಾಗ ಫಸ್ಟ್ ಇದು ಇನ್ ಬ್ರಾಕೆಟ್ ಐತಲ್ರಿ ಆವರಣ, ಇದನ್ನ ಸಾಲ್ವ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರ ಪುಷ್ಪಾವರಣ ಅಂತ ಬರ್ತೈತ್ರಿ. ಇದು ಯಾವ್ದಪ್ಪ ಅಂದ್ರ ಫ್ಲವರ್ ಬ್ರಾಕೆಟ್ ರೀ. ಇದಕ್ಕೇನಂತಾರ್ರಿ? ಪುಷ್ಪಾವರಣ ಅಂತಾರ್ರಿ. ಥರ್ಡ್ ಒನ್ ಯಾವ್ದನ್ನ ಸಾಲ್ವ್ ಮಾಡ್ಕೋಬೇಕಪ್ಪ ಅಂದ್ರ ಇದ್ರಿ ಚೌಕಾವರಣ ಅಂತಾರೆ ಇದಕ್ಕೆ. ಒಂದ್ ಪ್ರಾಬ್ಲಮ್ ಕೊಟ್ಟಿರ್ತಾರೆ, ಪ್ರಾಬ್ಲಮ್ದಾಗ ಬ್ರಾಕೆಟ್ ಇರ್ತೈತ್ರಿ, ಬಟ್ ಅದ್ರಾಗ ಮೂರ್ ಟೈಪ್ ಬ್ರಾಕೆಟ್ಸ್ ಅದಾವ್ರಿ. ಒಂದೇದ್ ಯಾವ್ದಪ್ಪ ಅಂದ್ರ ಈ ತರ ಬಿಡಿಸ್ಕೋಬೇಕ್ರಿ ಆವರಣ ರೀ. ಸೆಕೆಂಡ್ ಒನ್ ಯಾವ್ದಪ್ಪ ಅಂದ್ರ ಪುಷ್ಪಾವರಣ ಐತಿ, ಇದನ್ನ ಸಾಲ್ವ್ ಮಾಡ್ಕೋಬೇಕ್ರಿ. ಥರ್ಡ್ ಒನ್ ಯಾವ್ದಪ್ಪ ಅಂದ್ರ ಚೌಕಾವರಣ ಅಂತ ಇರ್ತೈತ್ರಿ, ಅದನ್ನ ಸಾಲ್ವ್ ಮಾಡ್ಕೋಬೇಕ್ರಿ. ಸ್ನೇಹಿತರೆ, ಈಗ ಬರ್ರಿ ಈ BODMAS ನಿಯಮನ ಎಕ್ಸಾಂಪಲ್ ಮುಖಾಂತರ ನೋಡೋಣ್ರಿ. ಒಂದೇ ಎಕ್ಸಾಂಪಲ್ ಐತ್ರಿ. ಒಂದೇ ಎಕ್ಸಾಂಪಲ್ ಏನೈತ್ರಿ? 3 divided by 2 into 11 by 4 divided by bracket 25 divided by 44 into 11 by 5 bracket complete plus 33. ಇದನ್ನ ಹೆಂಗ್ ಸಾಲ್ವ್ ಮಾಡೋದಪ್ಪ ಅಂದ್ರೆ ನಮ್ಗೆ ಗೊತ್ತೈತ್ರಿ, BODMAS rule ಗೊತ್ತೈತ್ರಿ. BODMAS rule ಪ್ರಕಾರ ಫಸ್ಟ್ ಏನ್ ಸಾಲ್ವ್ ಮಾಡ್ಕೋಬೇಕ್ರಿ ನಾವ? ಇಲ್ಲಿ ಇಂಟು ಐತ್ರಿ, ಡಿವೈಡೆಡ್ ಬೈ ಐತ್ರಿ, ಇಂಟು ಐತ್ರಿ, ಪ್ಲಸ್ ಐತ್ರಿ. BODMAS rule ಪ್ರಕಾರ ಫಸ್ಟ್ ಏನ್ ಮಾಡ್ಕೋಬೇಕ್ರಿ? ಒಂದೇದೇನ್ರಿ? ಬಿ ರೀ. ಬಿ ಅಂದ್ರೆ ಬ್ರಾಕೆಟ್ ರೀ. ಬ್ರಾಕೆಟ್ದಾಗ ಯಾವ್ದೈತ್ರಿ? ಈಗ ಆವರಣ ಐತ್ರಿ. ಫಸ್ಟ್ ಏನ್ ಮಾಡ್ಕೋಬೇಕ್ರಿ? ಈ ಬ್ರಾಕೆಟ್ ನ ಸಾಲ್ವ್ ಮಾಡ್ಕೋಬೇಕ್ರಿ. ಒಂದೇ ಸ್ಟೆಪ್ ಏನಪ್ಪಾ ಅಂದ್ರೆ ಈ ಬ್ರಾಕೆಟ್ ನಾವ ಸಾಲ್ವ್ ಮಾಡ್ಕೋಬೇಕ್ರಿ. ಬರ್ರಿ ನೋಡೋಣ್ರಿ. ಇದನ್ನ ಹೆಂಗ್ ಇದ್ದಂಗೆ ಇಟ್ಕೋರಿ. 3/2 ಇಂಟು ಏನೈತ್ರಿ? 11/4 ರೀ, ಡಿವೈಡೆಡ್ ಬೈ ನಮಗೇನ್ರಿ ಈಗ ಫಸ್ಟ್ ಯಾವ ಸಂಬಂಧ ಐತ್ರಿ? ಒಂದೇ ನಮ್ ಬ್ರಾಕೆಟ್ ರೀ. ಬ್ರಾಕೆಟ್ ಅಷ್ಟ ಸಾಲ್ವ್ ಮಾಡ್ಕೋರಿ. ಹೆಂಗ್ ಸಾಲ್ವ್ ಮಾಡ್ಕೋತೀರಿ ಇದನ್ನ? 5 ಇದು ಇಂಟು ಐತ್ರಿ. ಇಂಟು ಅಂದ್ರೆ ಕರ್ತಾ ಹೋಗ್ತೈತ್ರಿ. 5 ಒಂದ್ಲೆ 5 ಐದ್ಲೇ ರೀ, 11 ಒಂದ್ಲೆ 11 ನಾಲ್ಕಲೆ, ಎಷ್ಟು ಉಳಿತ್ರಿ? 5 ಡಿವೈಡೆಡ್ ಬೈ 4. 5 ಒಂದ್ಲೆ 5 ಐದ್ಲೆ 25 ರೀ, 11 ಒಂದ್ಲೆ 11 ನಾಲ್ಕಲೆ 44 ರೀ, ಪ್ಲಸ್ 33 ಇಸ್ಕೊಲ್ಟು ಎಷ್ಟು ಕೇಳಿದಾರೆ. ಈಗ ಏನಪ್ಪಾ ಅಂದ್ರೆ ಇಲ್ಲಿ ಬ್ರಾಕೆಟ್ ಬತ್ರಿ. ಈಗ ಏನ್ ಮಾಡ್ಕೋಬೇಕ್ರಿ? ಬ್ರಾಕೆಟ್ದಾಗ ಸಾಲ್ವ್ ಮಾಡ್ಕೊಂಡಿರಿ. ಎಷ್ಟು ಆತ್ರಿ? 5/4 ಬತ್ರಿ. ಈಗ ಯಾವ್ದು ಐತ್ರಿ ಇಲ್ಲಿ? ಇಲ್ಲಿ ಇಂಟು ಐತ್ರಿ, ಇಲ್ಲಿ ಡಿವೈಡೆಡ್ ಬೈ ಐತಿ, ಇಲ್ಲಿ ಪ್ಲಸ್ ಐತ್ರಿ. ಫಸ್ಟ್ ಯಾವ್ದು ಬರ್ತೈತ್ರಿ? ಆಫ್ ಇಲ್ರಿ. ಅದ್ರ ನೆಕ್ಸ್ಟ್ ಯಾವ್ದು ಬತ್ರಿ? ಡಿವಿಷನ್ ರೀ. ಅದ್ರ ಫಸ್ಟ್ ನಾವ್ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ಭಾಗಾಕಾರ ಮಾಡ್ಕೋಬೇಕ್ರಿ. ಈಗ ಬಿಡಿಸ್ಕೋರಿ ಇದನ್ನ. 3/2 ಇಂಟು 11/4. ಇದು ಡಿವೈಡ್ ಐತ್ರಿ. ಭಾಗಾಕಾರದಲ್ಲಿ ಹೆಂಗ್ ಮಾಡ್ಕೋಬೇಕ್ರಿ? ಇದು ಇಂಟು ಹಾಕಿ ಏನ್ ಮಾಡ್ಕೋಬೇಕಪ್ಪ ಅಂದ್ರ ಇದನ್ನ ಉಲ್ಟಾ ಮಾಡ್ಕೋದ್ರಿ. ಭಾಗಾಕಾರದ ಏನ್ ಮಾಡ್ಕೋಬೇಕ್ರಿ? ಭಾಗಾಕಾರ ಇರ್ತೈತಲ್ರಿ, ಅವಾಗ ಏನ್ ಮಾಡ್ಕೋಬೇಕಪ್ಪ ಅಂದ್ರ ಅದನ್ನ ಗುಣಾಕಾರ ಮಾಡಿ ಮುಂದಿದ್ದಂತ ಸಂಖ್ಯೆನ ರೆಸಿಪ್ರಿಕಲ್ ಮಾಡ್ಕೋಬೇಕ್ರಿ. 5/4 ಎಷ್ಟ್ ಆಕೈತ್ರಿ? 4 ಬೈ 5 ರೀ. ಪ್ಲಸ್ ಏನಾಕತ್ರಿ? 33. ಈಗ ಸಾಲ್ವ್ ಮಾಡ್ರಿ. ನಾಲ್ಕ ನಾಲ್ಕ ಕ್ಯಾನ್ಸಲ್. ಮತ್ತೆ ಯಾವ್ದು ಹೋಗ್ತೈತೆ ನೋಡ್ರಿ, ಯಾವ್ದು ಹೋಗಂಗಿಲ್ಲಲ್ರಿ. ಈಗ ನೋಡ್ರಿ, 11 ಮೂರ್ಲೆ 33 ಡಿವೈಡೆಡ್ ಬೈ ಎರಡು ಐದ್ಲೆ ಎಷ್ಟು ರೀ? 10 ಪ್ಲಸ್ ಎಷ್ಟು ಆತ್ರಿ? 33 ಆತ್ರಿ. 33 ಕೆಳಗೆ ಏನ್ ಇರ್ಲಿಕ್ಕೆ ಏನ್ ಇರ್ತೈತ್ರಿ? ಒಂದ್ ಇರ್ತೈತ್ರಿ. ಈಗ ಇದನ್ನ ಹೆಂಗ್ ಸಾಲ್ವ್ ಮಾಡ್ಕೋತೀರಿ? ಇಲ್ಲಿ ಏನೂ ಇಲ್ಲ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ರಿ. 1 ಇಂಟು 10 ರೀ. ಎಷ್ಟಾದ್ರಿ? 33 ಒಂದ್ಲೆ 33 ಪ್ಲಸ್ ರೀ 33 ಹತ್ಲೆ 330 ಡಿವೈಡೆಡ್ ಬೈ ಹತ್ತೊಂದ್ಲೆ ಎಷ್ಟು ರೀ? 10 ರೀ. 330 ಪ್ಲಸ್ 33 ಎಷ್ಟಾದ್ರಿ? 363 ಡಿವೈಡೆಡ್ ಬೈ 10 ರೀ. ಇದೇನಪ್ಪ ಅಂದ್ರೆ ಇದ್ರ ಉತ್ತರ ರೀ. ಸ್ನೇಹಿತರೆ, ಈಗ ಎರಡನೇ ಕ್ವಶನ್ ನೋಡ್ರಿ. ಎರಡನೇ ಕ್ವಶನ್ ಏನೈತ್ರಿ? 48,096 ಡಿವೈಡೆಡ್ ಬೈ 12 ಇಂಟು 102 ಡಿವೈಡೆಡ್ ಬೈ 3 ಪ್ಲಸ್ 42. ಇದನ್ನ ಹೆಂಗ್ ಸಾಲ್ವ್ ಮಾಡೋದ್ರಿ? ನಮ್ಗೆ ಗೊತ್ತೈತ್ರಿ. ಒಂದೇದು ಯಾವ್ದ್ರಿ? ಫಸ್ಟ್ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ಡಿವಿಷನ್ ಮಾಡ್ಕೋಬೇಕ್ರಿ. ಡಿವಿಷನ್ ಇಲ್ಲೊಂದ್ ಐತ್ರಿ, ಇದೊಂದ್ ಐತ್ರಿ. ಫಸ್ಟ್ ಏನ್ ಮಾಡಿದ್ರಿ? ಭಾಗಾಕಾರನ ಸಾಲ್ವ್ ಮಾಡ್ಕೋಬೇಕ್ರಿ. ಈಗ ಬರ್ಕೋರಿ, ಇದ್ ಹೆಂಗ್ ಬಿಡಿಸ್ತೀರಿ? 48,096 ಡಿವೈಡೆಡ್ ಬೈ ಎಷ್ಟೈತ್ರಿ? 12 ಇಂಟು ರೀ ಎಷ್ಟೈತ್ರಿ? 102 ಡಿವೈಡೆಡ್ ಬೈ ಎಷ್ಟೈತ್ರಿ? 3 ಪ್ಲಸ್ ಎಷ್ಟೈತ್ರಿ? 42 ರೀ. ಇದು ಒಂದನೇ ಸ್ಟೆಪ್ ರೀ. ಬರ್ರಿ ಎರಡನೇ ಸ್ಟೆಪ್. ಇದು ಕಡ್ತಾ ಹೋಗೈತೆ ನೋಡ್ರಿ. ಇದು ನೋಡಿ ಹೋಗೈತೆನ. 12 ಒಂದ್ಲೆ 12 ರೀ, 48 ಐತ್ರಿ. 12 ಎಷ್ಟು? 48 ರೀ. 12 ನಾಲ್ಕಲೆ 48 ರೀ. ಜೀರೋ ಹೋಗಂಗಿಲ್ಲ, ಜೀರೋ ಹೆಂಗಿದಂಗೆ ಇಟ್ಕೋರಿ. 96 ಹೋಗೈತೆ ನೋಡ್ರಿ. 12 ಐದ್ಲೆ 60, 12 ಆರ್ಲೆ 72, 12 ಏಳು 84, 12 ಎಂಟ್ಲೆ ಎಷ್ಟು ರೀ? 12 ಎಂಟ್ಲೆ 96 ರೀ. ಇದು ಎಷ್ಟಾದ್ರಿ? 408 ಆತ್ರಿ. ಇಂಟು ರೀ ಇಲ್ಲಿ ಎಷ್ಟೈತ್ರಿ? 3 ಇಂಟು 102 ಡಿವೈಡ್ ಬೈ 3 ಐತ್ರಿ. ಇದು ಹೋಗೈತಿ ನೋಡ್ರಿ. ಮೂರ್ಲೆ ರೀ, ಮೂರ್ ಒಂದ್ಲೆ ಮೂರ್ ಮೂರ್ಲೆ ಒಂಬತ್ತು ರೀ. ಎಷ್ಟು ಉಳಿತ್ರಿ? ಒಂದ್ ಉಳಿತ್ರಿ. 12 ಆತ್ರಿ. ಮೂರ್ ನಾಲ್ಕಲೆ 12 ರೀ, ಅಂದ್ರೆ 34 ರೀ. ಪ್ಲಸ್ ಎಷ್ಟೈತ್ರಿ? 42 ರೀ. ಈಗ 408 ಇಂಟು 34 ಮಾಡ್ಕೋರಿ. ಇಲ್ಲಿ ಸೈಡ್ ಮಾಡ್ಕೋರಿ. 400 ಎಷ್ಟೈತ್ರಿ? 408 ಇಂಟು 34 ಸಾಲ್ವ್ ಮಾಡ್ಕೋರಿ. 408 ಇಂಟು 34 ಇದು ಹೆಂಗೆ ಮಾಡ್ಕೋತೀರಿ? ನಾಲ್ಕು ಎಂಟ್ಲೆ ಎಷ್ಟು ರೀ? ನಾಲ್ಕು ಎಂಟ್ಲೆ 32, ಜೀರೋ ಹೋಗಂಗಿಲ್ಲ ರೀ. 4 0 0 ರೀ, ಮೂರು ಹೆಂಗೆ ಮೂರು ರೀ, ನಾಲ್ಕು ನಾಲ್ಕಲೆ 16. ನೆಕ್ಸ್ಟ್ ರೀ, ಮೂರು ಎಂಟ್ಲೆ ಎಷ್ಟು ರೀ? 24 ರೀ. ಎರಡು ಕೈಲ ರೀ, 3 0 0 ರೀ, ಎರಡು ರೀ, ಮೂರು ನಾಲ್ಕಲೆ 12. ಎಷ್ಟಾದ್ರಿ? 2. ನಾಲ್ಕು ಮೂರು ಎಷ್ಟು ರೀ? 7 ರೀ. ಆರು ಎರಡು ಎಂಟು, ಎರಡು ಒಂದು ಮೂರ ಒಂದು. ಎಷ್ಟಾದ್ರಿ? ಇದು ಗುಣಾಕಾರ ಮಾಡಿದಾಗ ಎಷ್ಟಾದ್ರಿ? 13,872 ಪ್ಲಸ್ ಎಷ್ಟು ರೀ? ಪ್ಲಸ್ 42 ರೀ. ಕೂಡಿಸ್ಕೋರಿ. ಎರಡು ಎರಡು ನಾಲ್ಕು ರೀ, ನಾಲ್ಕು ಏಳು 11 ರೀ, ಒಂದು ಕೈಲ ರೀ, ಎಂಟ ಒಂದು ಒಂಬತ್ತು, 13,914. ಇದೇನಪ್ಪ ಅಂದ್ರೆ ಈ ಪ್ರಾಬ್ಲಮ್ದ ಉತ್ತರ ರೀ. ಈಗ ನೋಡ್ರಿ ಮೂರನೇ ಪ್ರಾಬ್ಲಮ್ ನೋಡ್ರಿ. ಮೂರನೇ ಪ್ರಾಬ್ಲಮ್ ಏನೈತ್ರಿ? A is equal to bracket ಚೌಕವರ್ಣ 50 minus 4 into 5 plus ಪುಷ್ಪವರ್ಣ 6 divided by 3 minus 1 ಪುಷ್ಪವರ್ಣ complete ರೀ. ನೆಕ್ಸ್ಟ್ ಚೌಕವರ್ಣ ಕಂಪ್ಲೀಟ್ ರೀ. ಅಂದ್ರೆ ಎ ಬೆಲೆ ಕೇಳಿದಾರೆ. ನಮ್ಗೆ ಎ ಅನ್ನೋದೊಂದು ಇಕ್ವೇಶನ್ ಕೊಟ್ಟಿದ್ದಾರೆ. ಇದ್ರ ಬೆಲೆ ಎಷ್ಟು ಕೇಳಿದಾರೆ. ಬರ್ರಿ ಈಗ ಒಂದೇದು ನೋಡ್ಕೊತ ಹೋಗೋಣ್ರಿ. ಫಸ್ಟ್ ಏನ್ ಮಾಡ್ಕೋಬೇಕ್ರಿ? ಬ್ರಾಕೆಟ್ ಬಿಡಿಸ್ಕೋಬೇಕ್ರಿ. ಬ್ರಾಕೆಟ್ದಾಗ ಫಸ್ಟ್ ಯಾವ್ದು ಬಿಡಿಸ್ಕೋಬೇಕ್ರಿ? ಫಸ್ಟ್ ಇದು ಫ್ಲವರ್ ಬ್ರಾಕೆಟ್, ಇದು ಆವರಣ ಬಿಡ್ಸ್ಕೋಬೇಕ್ರಿ, ಅದಿಲ್ರಿ. ನೆಕ್ಸ್ಟ್ ಯಾವ್ದೈತ್ರಿ? ಪುಷ್ಪ ಆವರಣ ಐತ್ರಿ. ಅದ್ರ ಫಸ್ಟ್ ಯಾವ್ದು ಸಾಲ್ವ್ ಮಾಡ್ಕೋಬೇಕ್ರಿ ನಾವ್? ಒಂದೇದ್ ಏನ್ ಮಾಡ್ಕೋಬೇಕು ಅಂದ್ರೆ ಒಂದೇ ಸ್ಟೆಪ್ ಈ ಪುಷ್ಪ ಆವರಣ ಸಾಲ್ವ್ ಮಾಡ್ಕೋಬೇಕ್ರಿ. ಬರ್ರಿ, ಯಾವಾಗ ಏನ್ ಮಾಡ್ಕೊ ಅಂದ್ರೆ ಇದನ್ನ ಹೆಂಗಿದ್ದಂಗೆ ಇಟ್ಕೋರಿ. 50 4 ಇಂಟು 5 ಪ್ಲಸ್ ರೀ ಪುಷ್ಪ ಆವರಣ ಇಟ್ಕೋರಿ. 6 ಡಿವೈಡೆಡ್ ಬೈ 3 ಐತ್ರಿ, ಮೈನಸ್ 1 ಪುಷ್ಪ ಆವರಣ ಕಂಪ್ಲೀಟ್ ರೀ. ಈಗ ಬರ್ರಿ, ಇದನ್ನ ಹೆಂಗೆ ಮಾಡ್ತೀರಿ? ಈಗ 50 ಹೆಂಗಿದಂಗೆ ಇಟ್ಕೋರಿ, ಮೈನಸ್ 4 ಇಂಟು 5 ರೀ ಪ್ಲಸ್ ರೀ 3 ಒಂದ್ಲೆ 3 ಎರಡ್ಲೆ ರೀ, 3 ಒಂದ್ಲೆ 3 3 ಎರಡ್ಲೆ 6, ಎರಡರಾಗ ಒಂದು ಕಳೆದ್ರೆ 1 ರೀ. ಪುಷ್ಪ ಅವ್ರನ್ನ ಹೋದ್ರಿ ಏನು ಉಳಿತ್ರಿ? ಚೌಕ ಅವ್ರನ್ನ ಉಳಿತ್ರಿ. ಈಗ ಏನ್ ಮಾಡ್ಕೋತೀರಿ? ಇಲ್ಲಿ ಮೈನಸ್ ಐತ್ರಿ, ಇಂಟು ಐತ್ರಿ, ಪ್ಲಸ್ ಐತ್ರಿ. ಫಸ್ಟ್ ಯಾವ್ದು ಮಾಡ್ಕೋತೀರಿ? ಇಲ್ಲೇ ಡಿವಿಷನ್ ಇಲ್ರಿ. ಡಿವಿಷನ್ ಇಲ್ಲ ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ಕೋಬೇಕ್ರಿ? ಮಲ್ಟಿಪ್ಲಿಕೇಶನ್ ರೀ, ಗುಣಾಕಾರ ಮಾಡ್ಕೋಬೇಕ್ರಿ. ಆಮ್ಯಾಗ ಅವ್ನು ಕೂಡಿಸ್ ಸಂಕಲನ ಮಾಡ್ಕೋಬೇಕ್ರಿ, ಆಮ್ಯಾಗ ವ್ಯವಕಲನ ಮಾಡ್ಕೋಬೇಕ್ರಿ. ಬರ್ರಿ, ಈಗ ನೋಡ್ರಿ, 50 ಮೈನಸ್ 4 ಐದ್ಲೆ ಎಷ್ಟು ರೀ? 4 ಐದ್ಲೆ 20 ರೀ, ಪ್ಲಸ್ 1. ಇಲ್ಲಿ ಪ್ಲಸ್ ಎಲ್ಲೈತ್ರಿ? ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಪ್ಲಸ್ ಐತಿ. 51 ಎಷ್ಟಾತ್ರಿ? 51 ಮೈನಸ್ 20 ಎಷ್ಟಾತ್ರಿ? 51 20 ಕಳೆದ್ರೆ ಎಷ್ಟಪ್ಪ? 31. ಇದೇನಪ್ಪ ಅಂದ್ರೆ A is equal to A value ಎಷ್ಟು ರೀ? A is equal to 31 ರೀ. ಸಿಂಪಲ್ ಅದಾವ್ರಿ, ನಮ್ಗೆ ಏನಿಲ್ರಿ, ನಮ್ಗೆ ಇದು ಗೊತ್ತಾಗ್ಬೇಕ್ರಿ. BODMAS rule correct ಆಗಿ ಗೊತ್ತಾದ ಏನಿಲ್ರಿ. ಫಸ್ಟ್ ಏನ್ ಮಾಡ್ಕೋದ್ರಿ? ಬ್ರಾಕೆಟ್ ದಾಗಿನ ಬಿಡಿಸ್ಕೋದ್ರಿ. ನೆಕ್ಸ್ಟ್ ಡಿವಿಷನ್ ಮಾಡ್ಕೋಬೇಕ್ರಿ, ಗುಣಾಕಾರ ಮಾಡ್ಕೋಬೇಕ್ರಿ, ಕೂಡಿಸ್ಬೇಕ್ರಿ, ಆಮ್ಯಾಗ ಕಳಿಬೇಕ್ರಿ. ಸ್ನೇಹಿತರೆ, ಈಗ ನೋಡ್ರಿ, ನಾಲ್ಕನೇ ಕ್ವಶನ್ ಏನಪ್ಪ ಅಂದ್ರೆ ಚೌಕಾವರಣ 7 by 14 into 8 plus bracket ಐತ್ರಿ, 5 by 15 into 6 minus 4 into 3 ಐತ್ರಿ. ಇದನ್ನ ಹೆಂಗ್ ಮಾಡ್ಕೋದಪ್ಪ ಅಂದ್ರೆ ಈಸಿ ಐತ್ರಿ ನೋಡ್ರಿ. ಈಗ ಏನ್ ಮಾಡೋದ್ರಿ? ಫಸ್ಟ್ ಬ್ರಾಕೆಟ್ ಬಿಡಿಸ್ಕೋಬೇಕ್ರಿ. ಇದ್ರೊಳಗೆ ಎರಡು ಅದಾವ್ರಿ, ಒಂದ ಚೌಕಾವರಣ ಐತ್ರಿ, ಇನ್ನೊಂದು ಆವರಣ ಐತ್ರಿ. ಫಸ್ಟ್ ಯಾವ್ದು ಮಾಡ್ಕೋಬೇಕ್ರಿ? ಈ ಬ್ರಾಕೆಟ್ ನ ಸಾಲ್ವ್ ಮಾಡ್ಕೋಬೇಕ್ರಿ. ಬರ್ರಿ, ಈಗ ಏನ್ ಮಾಡ್ರಿ, ಇದನ್ನ ಹೆಂಗಿದಂಗೆ ಇಟ್ಕೋರಿ. 7 divided by 14 into 8 plus ರೀ. ಈಗ ನೋಡ್ರಿ, ಇದ್ರೊಳಗೆ ಏನೈತ್ರಿ? ಡಿವೈಡೆಡ್ ಐತ್ರಿ, ಇಂಟು ಐತ್ರಿ, ಮೈನಸ್ ಐತ್ರಿ, ಇಂಟು ಐತ್ರಿ. ಫಸ್ಟ್ ಏನ್ ಮಾಡ್ಕೋಬೇಕ್ರಿ? ಡಿವೈಡೆಡ್ ಬೈ ಮಾಡ್ಕೋಬೇಕ್ರಿ. ಮಾಡ್ಕೋರಿ. 5 ಡಿವೈಡೆಡ್ ಬೈ 15 ಇಂಟು 6 ಮೈನಸ್ ರೀ, ಇದೇನೈತ್ರಿ? ಇಂಟು ಐತ್ರಿ, 4 ಇಂಟು 3 ಚೌಕಾವರಣ ರೀ. ನೆಕ್ಸ್ಟ್ ನೋಡ್ರಿ, 7 divided by 14 into 8 plus ಐತ್ರಿ. ಈಗ ಹೆಂಗೆ ಮಾಡ್ಕೋತೀರಿ? 5 ಒಂದಲೇ 5 ರೀ, 5 ಮೂರ್ಲೆ 15, 3 ಒಂದ್ಲೇ ರೀ, 3 ಎರಡ್ಲೆ 6 ರೀ. ಎಷ್ಟು ಉಳಿತ್ರಿ? 2 ಮೈನಸ್ 4 ಇಂಟು 3 ಐತ್ರಿ. 4 ಮೂರ್ಲೆ ಎಷ್ಟು ರೀ? 12 ರೀ. ನೆಕ್ಸ್ಟ್ ನೋಡ್ರಿ, 7 ಡಿವೈಡೆಡ್ ಬೈ 14 ರೀ ಇಂಟು 8 ರೀ. ಈಗ ಏನೈತ್ರಿ? ಫಸ್ಟ್ ಇಲ್ಲೇ ಪ್ಲಸ್ 2 ಐತ್ರಿ, ಇಲ್ಲಿ ಮೈನಸ್ 12 ಐತ್ರಿ. 12ರಾಗ 10 ಕಾದ್ರೆ ಎಷ್ಟು ರೀ? 10 ರೀ. 12ರಾಗ 2 ಕಾದ್ರೆ ಎಷ್ಟು ರೀ? 10 ರೀ. ಬಟ್ ದೊಡ್ಡ ಸಂಖ್ಯೆ ಯಾವ ಚಿಹ್ನೆ ಐತ್ರಿ? ಮೈನಸ್ ರೀ. ಈಗ ನೋಡ್ರಿ, 7 ಡಿವೈಡೆಡ್ ಬೈ 14 ಇಂಟು 8 ರೀ. ಪ್ಲಸ್ ಮೈನಸ್ ಕೊಡಿದ್ರೆ ಏನಾಗ್ತೈತ್ರಿ? ಮೈನಸ್ ರೀ, ಮೈನಸ್ 10. ಈಗ ಏನ್ ಮಾಡ್ಕೋತೀರಿ? ಇಲ್ಲೇ ಮೈನಸ್, ಇಲ್ಲಿ ಡಿವೈಡೆಡ್ ಬೈ ಐತ್ರಿ, ಇಂಟು ಐತ್ರಿ, ಮೈನಸ್ ಐತ್ರಿ. ಫಸ್ಟ್ ಏನ್ ಮಾಡ್ಕೋಬೇಕು ಅಂದ್ರೆ ಡಿವೈಡೆಡ್ ಬೈ ಮಾಡ್ಕೋಬೇಕ್ರಿ.
7 divided by 14 into 8 ರೀ ಮೈನಸ್ 10 ಎಷ್ಟು ಆತ್ರಿ? ಏಳು ಒಂದೇ ಏಳು ರೀ, ಏಳು ಎರಡ್ಲೆ 14 ರೀ, ಎರಡು ಒಂದೇ ಎರಡು, ಎರಡು ನಾಲ್ಕಲೆ ಎಂಟು ಆತ್ರಿ. ಎಷ್ಟು ಉಳಿತ್ರಿ? 4 ಮೈನಸ್ 10 ಆತ್ರಿ. 4 ಮೈನಸ್ 10 ಅಂದ್ರೆ ರೀ ಹತ್ತರ ನಾಲ್ಕು ಆದ್ರ ರೀ ಆರು ರೀ. ದೊಡ್ಡ ಸಂಖ್ಯೆಯಿಂದ ಏನು ಚಿಹ್ನೆ ಐತ್ರಿ? ಮೈನಸ್ ರೀ. ಅಂದ್ರೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ -6 ರೀ. ಇದ್ರ ವ್ಯಾಲ್ಯೂ ಏನ್ರಿ? -6 ರೀ. ಸಿಂಪಲ್ ಐತ್ರಿ. ಕಾನ್ಸೆಪ್ಟ್ನ ಕ್ಲಿಯರ್ ಮಾಡ್ಕೋಬೇಕು ಅಷ್ಟೇ ರೀ. ಫಸ್ಟ್ ಏನ್ ಮಾಡ್ಕೋದ್ರಿ? ಬ್ರಾಕೆಟ್ ಸಾಲ್ವ್ ಮಾಡ್ಕೋಬೇಕ್ರಿ, ಆಮ್ಯಾಗ ಡಿವಿಷನ್ ರೀ, ಗುಣಾಕಾರ ರೀ, ಸಂಕಲನ ಮತ್ತು ವ್ಯವಕಲನ ಮಾಡ್ಕೊಂಡ್ರೆ ನಮ್ಗೆ ಏನಾಗ್ತೈತಪ್ಪ ಅಂದ್ರೆ ಉತ್ತರ ಸಿಗ್ತೈತ್ರಿ. ಈಗ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಐದನೇ ಕ್ವಶನ್ ಐತ್ರಿ, 1.5 ಮೈನಸ್ 0.5 ಪ್ಲಸ್ ಪುಷ್ಪ ಅವ್ರನ್ನ ಐತ್ರಿ. ಮತ್ತು ನೆಕ್ಸ್ಟ್ ಬ್ರಾಕೆಟ್ ಐತ್ರಿ, 9 ಪ್ಲಸ್ 2 ಬ್ರಾಕೆಟ್ ಕಂಪ್ಲೀಟ್ ರೀ, ಮೈನಸ್ 5 ಇದ್ರ ವ್ಯಾಲ್ಯೂ ಕೇಳಿದ್ದಾರೆ. ಈಗ ಏನ್ ಮಾಡೋದ್ರಿ? ಬ್ರಾಕೆಟ್ ಬಿಡಿಸ್ಕೋಬೇಕ್ರಿ. ಬಟ್ ಎರಡು ಬ್ರಾಕೆಟ್ ಅದ ರೀ. ಒಂದೇದು ಯಾವ್ದು ಬಿಡಿಸ್ಕೋಬೇಕ್ರಿ? ಈ ಆವರಣ ಬಿಡಿಸ್ಕೋಬೇಕ್ರಿ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಪುಷ್ಪ ಅವ್ರನ್ನಾಗಿಂದ ಬಿಡಿಸ್ಕೋಬೇಕ್ರಿ. 1.5 ರೀ ಮೈನಸ್ 0.5 ಪುಷ್ಪ ಅವ್ರನ್ನ ಹಾಕೋರಿ. ಒಂಬತ್ತು ಎರಡು ಎಷ್ಟು ರೀ? 11 ರೀ. ಬ್ರಾಕೆಟ್ ಹೋದ್ರಿ, ಮೈನಸ್ ಏನು ಉಳಿತ್ರಿ? 5 ರೀ ಪುಷ್ಪ ಅವ್ರನ್ನ ರೀ. ಈಗ ನೋಡ್ರಿ, 1.5 ಮೈನಸ್ 0.5 ಪ್ಲಸ್ ಬ್ರಾಕೆಟ್ ಇದನ್ನ ಬಿಡಿಸ್ಕೋರಿ ಪುಷ್ಪ ಅವ್ರನ್ನಾಗ. 11ರಾಗ 5 ಕಳೆದ್ರೆ ಎಷ್ಟು ಉಳಿತ್ರಿ? 6 ರೀ. ಈಗ ಏನೈತ್ರಿ? ಒಂದು ಪ್ಲಸ್ ಐತಿ, ಇಲ್ಲಿ ಮೈನಸ್ ಐತ್ರಿ. ಈಗ ನೋಡ್ರಿ, 1.5ದಾಗ 0.5 ಕಳೆದ್ರೆ ಎಷ್ಟು ಉಳಿತ್ರಿ? 1 ಉಳಿತ್ರಿ. ಪ್ಲಸ್ 6, ಒಂದ್ ಆರು ಎಷ್ಟು ರೀ? 7 ರೀ. ಸಿಂಪಲ್. ಇದೇನೈತಪ್ಪ ಅಂದ್ರೆ ಈ ಇಕ್ವೇಶನ್ ವ್ಯಾಲ್ಯೂ ರೀ. ಎಷ್ಟು ರೀ? ಸರಿಯಾದ ಉತ್ತರ 7 ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಐತ್ರಿ, ಪಿ ಕೊಟ್ಟಾರ್ರಿ. P equal to 7 into 4 minus 3. Next ಕೊಟ್ಟಾರಿ Q ಕೊಟ್ಟಾರಿ. Q equal to 8 by 4 plus 2. Next ಏನ್ ಕೊಟ್ಟಾರಿ? ಆರ್ ಕೊಟ್ಟಾರಿ. 14 divided by 21 into 9. ಆದರೆ P into Q plus R ನ ಬೆಲೆ ಎಷ್ಟು ಕೇಳಿದಾರೆ. ಇದನ್ನ ಹೆಂಗ್ ಮಾಡ್ಕೋದಪ್ಪ ಅಂದ್ರೆ ಒಂದೇ ಇಕ್ವೇಶನ್ ಸಾಲ್ವ್ ಅವ್ರ ಏನ್ ಕೇಳ್ರಿ? P into Q plus R ಕೇಳಿದಾರ್ರಿ. ಈಗ ಏನ್ ಮಾಡೋದಪ್ಪ ಅಂದ್ರೆ ಒಂದೊಂದು ಇಕ್ವೇಶನ್ ಸಾಲ್ವ್ ಮಾಡ್ಕೊತ ಹೋಗೋಣ ಬರ್ರಿ. ಒಂದೇ ಪಿ ಇಕ್ವೇಶನ್ ಸಾಲ್ವ್ ಮಾಡ್ಕೋರಿ. ಪಿ ಈಕ್ವಲ್ ಟು ಏನೈತ್ರಿ? 7 ಇಂಟು 4 ಮೈನಸ್ 3 ರೀ. ಇದನ್ನ ಹೆಂಗ್ ಬಿಡಿಸೋದ್ರಿ? ಏಳು ನಾಲ್ಕಲೆ ಎಷ್ಟು ರೀ? ಏಳು ನಾಲ್ಕಲೆ 28, 28ರ 3 ಕಳೆದ್ರೆ 25 ರೀ. ಒಂದೇ ಇಕ್ವೇಶನ್ ಸಿಕ್ತ್ರಿ. ಪಿ ವ್ಯಾಲ್ಯೂ ಸಿಂಪಲ್ ಐತ್ರಿ. ನೆಕ್ಸ್ಟ್ ಬರ್ರಿ, ಕ್ಯೂ ನೋಡ್ರಿ. ಕ್ಯೂ ಈಕ್ವಲ್ ಟು ಏನ್ ಕೇಳ್ರಿ? 8 divided by 4 plus 2 ಐತ್ರಿ. ಇದನ್ನ ಹೆಂಗ್ ಬಿಡಿಸ್ಕೋತೀರಿ? ಕ್ಯೂ ಈಕ್ವಲ್ ಟು ಡಿವೈಡ್ ಐತ್ರಿ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು ರೀ. ಎರಡು ಎರಡು ಎಷ್ಟು ರೀ? ನಾಲ್ಕು ರೀ. ಸಿಂಪಲ್ ಐತ್ರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಆರ್ ಇಕ್ವೇಶನ್ ಸಾಲ್ವ್ ಮಾಡ್ಕೋರಿ. ಆರ್ ಈಕ್ವಲ್ ಟು ಎಷ್ಟು ಐತ್ರಿ? 14 divided by 21 into 9 ಐತ್ರಿ. ಇದನ್ನ ಹೆಂಗ್ ಬಿಡಿಸ್ಕೋತೀರಿ? 14 ಡಿವೈಡೆಡ್ ಬೈ 21 ಇಂಟು 9 ಇಟ್ಕೋರಿ. ಏಳು ಎರಡ್ಲೆ 14 ರೀ, ಏಳು ಮೂರ್ಲೆ 21 ರೀ. ಮೂರ್ ಒಂದ್ಲೆ ಮೂರು, ಮೂರ್ ಮೂರ್ಲೆ ಒಂಬತ್ತು ರೀ. ಮೂರ್ ಎರಡ್ಲೆ ಎಷ್ಟು ರೀ? ಆರ್ ಆದ್ರಿ. ನಮ್ಗೆ ಗೊತ್ತಾದ್ರಿ, ಪಿ ವ್ಯಾಲ್ಯೂ ಸಿಕ್ತ್ರಿ. ಪಿ ವ್ಯಾಲ್ಯೂ ಎಷ್ಟು ಐತ್ರಿ? 25 ಐತ್ರಿ. ಕ್ಯೂ ವ್ಯಾಲ್ಯೂ ಎಷ್ಟು ಐತ್ರಿ? 4 ಐತ್ರಿ. ಆರ್ ವ್ಯಾಲ್ಯೂ ಎಷ್ಟು ಐತ್ರಿ? ಆರ್ ಐತ್ರಿ. ಅವ್ರ ಏನ್ ಕೇಳಿದಾರೆ ನಮ್ಗೀಗ? ನಮ್ಗೇನ್ ಬೇಕ್ರಿ ಈಗ? P into Q plus R is equal to ಎಷ್ಟು ಕೇಳಿದಾರ್ರಿ. ಪಿ ವ್ಯಾಲ್ಯೂ ಗೊತ್ತೈತ್ರಿ. ಪಿ ಅಂದ್ರೆ ಎಷ್ಟು ರೀ? P is equal to 25 ರೀ. ಕ್ಯೂ ಅಂದ್ರೆ ಎಷ್ಟು ರೀ? ಕ್ಯೂ is equal to 4 ರೀ. ಪ್ಲಸ್ ಆರ್ ಅಂದ್ರೆ ಎಷ್ಟು ರೀ? ಆರ್ is equal to 6 ರೀ. 25 ನಾಲ್ಕಲೆ ಎಷ್ಟು ರೀ? 25 ನಾಲ್ಕಲೆ 100, 100 ಪ್ಲಸ್ ಆರ್ ಎಷ್ಟು ರೀ? 106 ರೀ. ಅಂದ್ರೆ ಸರಿಯಾದ P plus Q equal to ಎಷ್ಟು ರೀ? P into Q plus R equal to ಎಷ್ಟು ರೀ? 106 ಏನಪ್ಪ ಅಂದ್ರೆ ಈ ಕ್ವಶನ್ ಉತ್ತರ ರೀ.
ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂದ್ರ 34 ಪ್ಲಸ್ 16 ಮೈನಸ್ ಎ ಇಂಟು ಬ್ರಾಕೆಟ್ ಐತ್ರಿ ಚೌಕವರ್ಣ 40 ಡಿವೈಡೆಡ್ ಬೈ 5 ಮೈನಸ್ 3 is equal to 15 ಆದರೆ ಎ ಬೆಲೆ ಕಂಡು ಹಿಡಿದಾರೆ. ಒಂದು ಇಕ್ವೇಶನ್ ಕೊಟ್ಟಾರ್ರಿ, ಅದ್ರ ಕೆ ಅನ್ನೋದು ನಮ್ಗೆ ಗೊತ್ತಿಲ್ರಿ, ಅದ್ರ ಉತ್ತರನೂ ಕೊಟ್ಟಿದ್ದಾರೆ. ಈಗ ಏನ್ ಮಾಡ್ಬೇಕು ಅಂದ್ರೆ ಎ ವ್ಯಾಲ್ಯೂ ಕಂಡು ಹಿಡಿಬೇಕ್ರಿ. ಸಿಂಪಲ್ ಐತ್ರಿ ನೋಡ್ರಿ. ಹೆಂಗ್ ಮಾಡೋದಂದ್ರೆ ಫಸ್ಟ್ ಏನ್ ಮಾಡ್ಕೋಬೇಕ್ರಿ, BODMAS rule ಪ್ರಕಾರ ಫಸ್ಟ್ ಬ್ರಾಕೆಟ್ ಆಗಿ ಸಾಲ್ವ್ ಮಾಡ್ಕೋಬೇಕ್ರಿ. 34 ಹೆಂಗಿದ್ದಂಗೆ ಇಟ್ಕೋರಿ, 34 ಪ್ಲಸ್ 16 ಮೈನಸ್ ಎ ಇಂಟು ಫಸ್ಟ್ ಇದನ್ನ ಸಾಲ್ವ್ ಮಾಡ್ಕೋಬೇಕ್ರಿ. ಫಸ್ಟ್ ಏನೈತ್ರಿ, ಇದ್ರಾಗ ಡಿವೈಡ್ ಐತ್ರಿ, ಮೈನಸ್ ಐತ್ರಿ. ಫಸ್ಟ್ ಯಾವ್ದು ಮಾಡ್ಕೋಬೇಕ್ರಿ, ಡಿವೈಡೆಡ್ ಬೈ ಮಾಡ್ಕೋಬೇಕ್ರಿ. 40 ಡಿವೈಡ್ ಬೈ 5 ಅಂದ್ರೆ ರೀ 5 ಒಂದ್ಲೆ 5 ಎಂಟ್ಲೆ ರೀ, 8 ಮೈನಸ್ 3 is equal to ಎಷ್ಟು ಉಳಿತ್ರಿ, 15 ಆತ್ರಿ. ಈಗ ಹೆಂಗೆ ಬಿಡಿಸ್ಕೋತೀರಿ, 34 ಪ್ಲಸ್ 16 ಮೈನಸ್ ಎ ಇಂಟು 8ರಾಗ 3 ಕಳೆದ್ರೆ ಎಷ್ಟು ಉಳಿತ್ರಿ, 8ರಾಗ 3 ಕಳೆದ್ರೆ ಎಷ್ಟು ಉಳಿತಪ್ಪ ಅಂದ್ರೆ 5 ಉಳಿತ್ರಿ, is equal to 15 ರೀ. ಈಗ ನೋಡ್ರಿ, ಈಗ ಏನು ಮಾಡ್ಕೋತೀರಿ, ಈಗ ನೋಡ್ರಿ ಇಲ್ಲೇ ಪ್ಲಸ್ ಐತ್ರಿ, ಇಲ್ಲೇ ಮೈನಸ್ ಐತ್ರಿ, ಇಲ್ಲೇ ಇಂಟು ಐತ್ರಿ. ಈಗ ಫಸ್ಟ್ ಏನ್ ಮಾಡ್ಕೋಬೇಕ್ರಿ, ಇಂಟು ಮಾಡ್ಕೋಬೇಕ್ರಿ. 34 ಪ್ಲಸ್ 16 ಮೈನಸ್ ಎ ಇಂಟು 5 ಎಷ್ಟಾತ್ರಿ, 5 ಎ ಆತ್ರಿ, is equal to 15 ಆತ್ರಿ. ಈಗ ನೋಡ್ರಿ, ಈಗ ನಮ್ಗೆ ಏನ್ ಬೇಕ್ರಿ, ವ್ಯಾಲ್ಯೂ ಎದ್ರದ್ದು ಬೇಕ್ರಿ, ಎ ಬೇಕ್ರಿ. ಇದ ಇಲ್ಲಿ ಮೈನಸ್ ಐತ್ರಿ, ಈಚೆಗೆ ಹೋಗೋಣ ಏನಾಕೈತ್ರಿ, ಪ್ಲಸ್ ಆಕೈತ್ರಿ. 34 ಪ್ಲಸ್ 16 ಇದ ಪ್ಲಸ್ 15 ಐತ್ರಿ, ಈಚೆಗೆ ಬರೋಣ ಏನಾಕೈತ್ರಿ, ಇಕ್ವೇಶನ್ ಈಚೆಗೆ ಬರೋಣ ಮೈನಸ್ ಆಕೈತ್ರಿ. ಇದು ಮೈನಸ್ ಐತ್ರಿ, ಈಚೆಗೆ ಹೋಗೋಣ ಏನಾಕೈತ್ರಿ, ಹೊರಗೆ ಹೋಗೋಣ ಇಕ್ವೇಶನ್ ಹೊರಗೆ ಹೋಗೋಣ ಪ್ಲಸ್ ಆಕೈತ್ರಿ. 34 ಪ್ಲಸ್ 16 ಮೈನಸ್ 15 is equal to 5 A ಆತ್ರಿ. ಈಗ ಎರಡು ಬಿಡಿಸ್ಕೋರಿ ಇಕ್ವೇಶನ್. 34 10 ಪ್ಲಸ್ ಫಸ್ಟ್ ಪ್ಲಸ್ ಐತ್ರಿ, ಆಮೇಲೆ ಮೈನಸ್ ಐತ್ರಿ. 34 16 ಎಷ್ಟು ರೀ, 34 6 40, 40 10 50 ರೀ. 50 ಮೈನಸ್ 15 is equal to 5 A ರೀ. 50ರಾಗ 15 ಕಳೆದ್ರೆ ಎಷ್ಟು ಉಳಿತ್ರಿ, 35 ಉಳಿತ್ರಿ. 35 ನೋಡ್ರಿ, 50 ಮೈನಸ್ 15 is equal to 5 A ಐತ್ರಿ. 50ರಾಗ 15 ಕೈರಿ ಎಷ್ಟು ಉಳಿತ್ರಿ, 35 ಐತ್ರಿ. 35 is equal to 5 A ರೀ. ನಮ್ಗೆ ಏನ್ ಬೇಕ್ರಿ, ಎ ಬೇಕ್ರಿ. ಎ is equal to ಇದು ಇಂಟು ಐತ್ರಿ, ಇಲ್ಲಿ ಬರ್ನ ಏನಾಕೈತ್ರಿ, ಡಿವೈಡ್ ಆಕೈತ್ರಿ. 35 ಡಿವೈಡೆಡ್ ಬೈ 5, 5 ಅಂದ್ರೆ 5 7. ಎ is equal to ಏನಪ್ಪಾ ಅಂದ್ರೆ ಸರಿಯಾದ ಉತ್ತರ ಎ ವ್ಯಾಲ್ಯೂ ಎಷ್ಟು, ಎ is equal to 7. ಇದಿಷ್ಟು ಏನಪ್ಪಾ ಅಂದ್ರೆ ಈ ಕ್ವಶನ್ದ ಆನ್ಸರ್ ರೀ. ಸ್ನೇಹಿತರೆ, ಈ BODMAS ರೂಲ್ದಾಗ ಇನ್ನೊಂದು ಏನಪ್ಪಾ ಅಂದ್ರೆ ಇನ್ನೊಂದು ಕಾನ್ಸೆಪ್ಟ್ ಬರ್ತೈತ್ರಿ. ಅದ್ ಯಾವ್ದಪ್ಪ ಅಂದ್ರೆ ವಿ BODMAS ಅಂತ ಹೇಳ್ರಿ. ಯಾವ್ದ್ರಿ, ವಿ BODMAS ಅಂತ ಹೇಳ್ರಿ. ಹಿಂಗಂದ್ರೆ ಏನಪ್ಪಾ ಅಂದ್ರ ಏನು ಇಲ್ಲ, ಸಿಂಪಲ್ ಐತ್ರಿ. ಸೇಮ್ BODMAS rule ಹೆಂಗಿರುತ್ತೆ ಅಲ್ರಿ ಹಂಗ ಇರ್ತೈತ್ರಿ. ಇನ್ನೊಂದು ವಿ ಅಂತ ಇರ್ತೈತ್ರಿ. ವಿ ಅಂದ್ರೆ ಏನಪ್ಪಾ ಅಂದ್ರೆ ಬಾರ್ ಇರ್ತೈತ್ರಿ. ವಿ ಅಂದ್ರೆ ಏನಪ್ಪಾ ಅಂದ್ರೆ ಹಿಂಗ್ ಬಾರ್ ಇರ್ತೈತ್ರಿ. ಇದಕ್ಕೆ ಏನಂತಾರಪ್ಪ ಅಂದ್ರೆ ವಿನ್ಕುಲಂ ಅಥವಾ ವೆರ್ನಾಕುಲಂ ಅಂತಾರ್ರಿ. ವಿನ್ಕುಲಂ ಅಥವಾ ವೆರ್ನಾಕುಲಂ ಅಂತಾರೆ. ಇದಕ್ಕೆ ಏನಂತಾರಪ್ಪ ಅಂದ್ರೆ ಒಂದು ಬಾರ್ ಇರ್ತೈತ್ರಿ. ಈ ಬಾರ್ ಏನ್ ಮಾಡ್ಕೋಬೇಕಂದ್ರೆ ಸಾಲ್ವ್ ಮಾಡ್ಕೋಬೇಕ್ರಿ. ಒಂದ್ ಕ್ವಶನ್ ಇಕ್ವೇಶನ್ ಸೇಮ್ ಇದೇ ಎಕ್ಸಾಂಪಲ್ ಸಾಲ್ವ್ ಮಾಡಿದಲ್ರಿ, ಅದೇ ತರ ಸೇಮ್ ಎಕ್ಸಾಂಪಲ್ ಇರ್ತಾವ್ರಿ. ಅದ್ರ ಮ್ಯಾಗ ಏನಿರ್ತಪ್ಪ ಅಂದ್ರೆ ಒಂದ್ ಕ್ವಶನ್ದಾಗ ಫಸ್ಟ್ ಏನಿರ್ತಪ್ಪ ಅಂದ್ರೆ ಮ್ಯಾಗ ಒಂದ್ ಇಕ್ವೇಶನ್ ಇರ್ತೈತ್ರಿ. ಫಸ್ಟ್ ಏನ್ ಮಾಡ್ಕೋದಪ್ಪ ಅಂದ್ರೆ ಈ ಇಕ್ವೇಶನ್ ಈ ಬಾರನ್ನ ಸಾಲ್ವ್ ಮಾಡ್ಕೋದ್ರಿ. ನೆಕ್ಸ್ಟ್ ಆಮ್ಯಾಗ ಏನ್ ಮಾಡೋದಪ್ಪ ಅಂದ್ರೆ BODMAS rule ಅನ್ನ ಅಪ್ಲೈ ಮಾಡಿದ್ರಿ. ಈಸಿ ಐತ್ರಿ. ಫಸ್ಟ್ ಏನ್ ಮಾಡಿದ್ರಿ, ಈ ಬಾರ್ನ ಸಾಲ್ವ್ ಮಾಡ್ಕೋದು, ಆಮ್ಯಾಗ ಸೇಮ್ ಏನ್ BODMAS rule ಇದೇ ಅಪ್ಲೈ ಮಾಡಿದಲ್ರಿ, ಇದೇ BODMAS rule ನ ಕ್ವಶನ್ಸ್ ಅಪ್ಲೈ ಮಾಡಿದ್ರಿ. ಇದ್ರ ಮ್ಯಾಗನು ಒಂದೆರಡು ಎಕ್ಸಾಂಪಲ್ ನೋಡೋಣ ಬರ್ರಿ.
ಈಗ ಈ ತರ ಕ್ವಶನ್ ಐತ್ರಿ. 25 ಮೈನಸ್ ಚೌಕಾವರಣ ಐತ್ರಿ, 10 ಮೈನಸ್ ಪುಷ್ಪಾವರಣ ಐತ್ರಿ, 9 ಮೈನಸ್ 2 ಆವರಣ ಐತ್ರಿ, 9 ಮೈನಸ್ 3 ಪ್ಲಸ್ 2 ಐತ್ರಿ. ಇದಕ್ಕೆ ಏನೈತ್ರಿ? ವಿನ್ಕುಲೋಮ ಐತ್ರಿ, ಇದಕ್ಕೆ ಬಾರ್ ಐತ್ರಿ. ಇದನ್ನ ಏನ್ ಮಾಡ್ಕೋದ್ರಿ? ಫಸ್ಟ್ ಯಾವ ತರ ಸಾಲ್ವ್ ಮಾಡ್ಕೋಬೇಕ್ರಿ? ಒಂದನೇ ಸ್ಟೆಪ್ ಅಂದ್ರೆ ವಿ BODMAS rule ಪ್ರಕಾರ ಏನ್ ಮಾಡ್ಕೋಬೇಕ್ರಿ? ಫಸ್ಟ್ ಈ ಕ್ವಶನ್ ಸಾಲ್ವ್ ಮಾಡ್ಕೋಬೇಕ್ರಿ. ಬರ್ರಿ, ಈಗ ಹೆಂಗಿದಂಗೆ ಇಟ್ಕೋರಿ. 25 ಮೈನಸ್ 10 ಮೈನಸ್ ಪುಷ್ಪಾವರಣ 9 ಮೈನಸ್ 2 ಆವರಣ 9 ಮೈನಸ್ 3 ಪ್ಲಸ್ 2 ಐತ್ರಿ. 3 ಪ್ಲಸ್ 2 ಅಂದ್ರೆ ಎಷ್ಟು ಐತ್ರಿ? 3 ಪ್ಲಸ್ 2 ಅಂದ್ರೆ ಫಸ್ಟ್ ಮ್ಯಾಗ ಇದ್ದಿದ್ ಬಾರ್ ಐತ್ರಿ. ಅಂದ್ರೆ ಏನ್ ಮಾಡ್ಕೋಬೇಕ್ರಿ? ಫಸ್ಟ್ ಇದನ್ನ ಸಾಲ್ವ್ ಮಾಡ್ಕೋಬೇಕ್ರಿ. 3 2 ಎಷ್ಟ್ರಿ? 3 2 5. ಆವರಣ ರೀ, ಪುಷ್ಪಾವರಣ, ಚೌಕಾವರಣ. ಈಗ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ಮೂರ್ ಆವರಣಗಳು, ಒಂದು ಆವರಣ ಐತ್ರಿ, ಒಂದು ಪುಷ್ಪಾವರಣ ಐತ್ರಿ, ಚೌಕಾವರಣ ಐತ್ರಿ. ಫಸ್ಟ್ ಅದನ್ನ ಸಾಲ್ವ್ ಮಾಡ್ಕೋಬೇಕ್ರಿ, ಈ ಆವರಣ ಸಾಲ್ವ್ ಮಾಡ್ಕೋಬೇಕ್ರಿ. ತಗೋರಿ, 25 ಮೈನಸ್ 9 ಮೈನಸ್ 2 ರೀ. 9ರಾಗ 5 ಕಾದ್ರೆ ಎಷ್ಟಾತ್ರಿ? 9ರಾಗ 5 ಕಾದ್ರೆ 4 ರೀ. ಇಲ್ಲಿ ಏನ್ ಇರ್ಲಿಕ್ಕೆ ಏನಿರ್ತೈತ್ರಿ? ಇಂಟು ಇರ್ತೈತ್ರಿ. 4 ಪುಷ್ಪಾವರಣ ಚೌಕಾವರಣ ರೀ. ಈಗ ಯಾವ ಆವರಣ ಬಿಡಿಸ್ಕೋಬೇಕ್ರಿ? ಇಲ್ಲಿ ಎರಡು ಆವರಣ, ಒಂದು ಚೌಕಾವರಣ ಐತ್ರಿ, ಒಂದು ಪುಷ್ಪಾವರಣ ಐತ್ರಿ. ಫಸ್ಟ್ ಏನ್ ಮಾಡ್ಕೋಬೇಕ್ರಿ? ಪುಷ್ಪಾವರಣ ಮಾಡ್ಕೋಬೇಕ್ರಿ. 25 ಮೈನಸ್ ಚೌಕಾವರಣ 10 ಏನೈತ್ರಿ? ಇಲ್ಲೇ ಮೈನಸ್ ಐತ್ರಿ, ಇಂಟು ಐತ್ರಿ. ಫಸ್ಟ್ ಯಾವ್ದು ಮಾಡ್ಕೋಬೇಕ್ರಿ? ಇಂಟು ಮಾಡ್ಕೋಬೇಕ್ರಿ. 4 ಎರಡ್ಲೆ ಎಷ್ಟು ರೀ? 9 ಮೈನಸ್ 4 ಎರಡ್ಲೆ ಎಷ್ಟು ರೀ? 4 ಎರಡ್ಲೆ 8. ಪುಷ್ಪಾವರಣ ಕಂಪ್ಲೀಟ್ ರೀ, ಚೌಕಾವರಣ ರೀ. ಈಗ ನೋಡ್ರಿ, 25 ಮೈನಸ್ 10, 9ರಾಗ 8 ಕಾದ್ರೆ 1 ರೀ. 9ರಾಗ 8 ಕಾದ್ರೆ ಎಷ್ಟು ರೀ? 1 ರೀ. 10 ಮೈನಸ್ 1. ಈಗ 25 ರೀ. 25ರಾಗ 10ರಾಗ 1 ಕಾದ್ರೆ ಎಷ್ಟು ರೀ? 10ರಾಗ 1 ಕಾದ್ರೆ 9 ರೀ. 10ರಾಗ 1 ಕಾದ್ರೆ 9 ರೀ. 25ರಾಗ 9 ಕಾದ್ರೆ ಎಷ್ಟಪ್ಪ ಅಂದ್ರೆ 16 ರೀ. ಸರಿಯಾದ ಉತ್ತರ ಏನಪ್ಪ ಅಂದ್ರೆ 16. ಸೇಮ್ ರೀ, same as it is BODMAS rule ಪ್ರಕಾರ ರೀ. ಫಸ್ಟ್ ಏನ್ ಮಾಡೋದಪ್ಪ ಅಂದ್ರೆ ಈ ಬಾರನ್ನ ಸಾಲ್ವ್ ಮಾಡ್ಕೋಬೇಕ್ರಿ. ಇನ್ನೊಂದು ಎಕ್ಸಾಂಪಲ್ ನೋಡೋಣ ಬರ್ರಿ ಇದ್ರ ಮ್ಯಾಗ. ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಏನೈತಪ್ಪ ಅಂದ್ರೆ 12 ಡಿವೈಡ್ ಬೈ 3 ಇಂಟು 4 ಪ್ಲಸ್ ಚೌಕಾವರಣ 2 ಪ್ಲಸ್ 8 ಮೈನಸ್ 4 ಮ್ಯಾಗ ಬಾರ್ ಐತ್ರಿ, ಇಂಟು 2 ಈಕ್ವಲ್ ಟು ಎಷ್ಟು ಕೇಳಿದಾರೆ. ಸಿಂಪಲ್ ಐತ್ರಿ. ಬರ್ರಿ, ಈಗ ಏನ್ ಮಾಡೋದ್ರಿ? ಫಸ್ಟ್ ಏನ್ ಮಾಡ್ಕೋಬೇಕು? ಈ ಬಾರನ್ನ ಸಾಲ್ವ್ ಮಾಡ್ಕೋಬೇಕ್ರಿ. 12 ಹೆಂಗಿದಂಗೆ ಇಟ್ಕೋರಿ. 12 ಡಿವೈಡ್ ಬೈ 3 ಇಂಟು 4 ಪ್ಲಸ್ ಚೌಕಾವರಣ ರೀ 2 ಪ್ಲಸ್ 8 4 ಆದ್ರೆ ಎಷ್ಟು ಬಾರ್ ಐತ್ರಿ. 8 4 ಆದ್ರೆ ರೀ 4 ರೀ, ಇಂಟು 2 ರೀ. ಈಗ ಹೆಂಗ್ ಬಿಡಿಸ್ಕೋದ್ರಿ? ಫಸ್ಟ್ ಏನ್ ಮಾಡ್ಕೋಬೇಕ್ರಿ? ಚೌಕವರ್ಣ ಬಿಡಿಸ್ಕೋಬೇಕ್ರಿ. 12 ಡಿವೈಡೆಡ್ ಬೈ 3 ಇಂಟು 4 ಪ್ಲಸ್ 4 2 ಎಷ್ಟು ರೀ? 4 2 6 ರೀ, ಇಂಟು 2 ರೀ. ಈಗ ನೋಡ್ಕೊ, ಇಲ್ಲಿ ಡಿವೈಡ್ ಐತ್ರಿ, ಇಂಟು ಐತ್ರಿ, ಪ್ಲಸ್ ಐತಿ, ಇಂಟು ಐತಿ. ಫಸ್ಟ್ ಏನ್ ಮಾಡ್ಕೋಬೇಕ್ರಿ? ಡಿವಿಷನ್ ರೀ. 3 ಒಂದೇ 3 ಎಷ್ಟಲೇ ರೀ? 3 4 12 ಇಂಟು 4 ರೀ, ಪ್ಲಸ್ ರೀ 6 ಎರಡ್ಲೆ ಎಷ್ಟು ರೀ? 6 ಎರಡ್ಲೆ 12. 4 4 ಎಷ್ಟು ರೀ? 4 4 16 ಪ್ಲಸ್ 12. 16 12 ಎಷ್ಟು ರೀ? 16 2 18, 10 28. ಇದೇನಪ್ಪ ಅಂದ್ರೆ ಈ ಕ್ವಶನ್ ಆನ್ಸರ್. ಸ್ನೇಹಿತರೆ, ಇವಿಷ್ಟು ಏನಪ್ಪಾ ಅಂದ್ರೆ BODMAS rule ಮ್ಯಾಗ್ನ ಪ್ರಾಬ್ಲಮ್ಸ್ ರೀ. ನೆಕ್ಸ್ಟ್ ಇನ್ನು ನಮ್ಮ ವಾಟ್ಸ್ಆಪ್ ಗ್ರೂಪ್ ನ ಯಾರು ಜಾಯ್ನ್ ಆಗಿಲ್ಲ, ನಂಗೆ ಮೆಸೇಜ್ ಹಾಕ್ರಿ, ವಾಟ್ಸ್ಆಪ್ ಗ್ರೂಪಿಗೆ ಆಡ್ ಮಾಡ್ತೀನಿ. ವಾಟ್ಸ್ಆಪ್ ಗ್ರೂಪ್ದಾಗ ಏನ್ ಮಾಡ್ತೀನಪ್ಪ ಅಂದ್ರೆ ಈ ಚಾಪ್ಟರ್ ಮ್ಯಾಗ್ನ ಒಂದು 30 ಕ್ವಶನ್ಸ್ ನ ಸಾಲ್ವ್ ಮಾಡ್ತೇನೆ ರೀ. ನೀವು ಸಾಲ್ವ್ ಮಾಡಿ ನಂಗೆ ಆನ್ಸರ್ ಬಿಡಾಕ್ರಿ. ಸ್ನೇಹಿತರೆ, ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ.